ತಂಡಕ್ಕೆ ಆಶೀರ್ವಾದ ಮಾಡ್ಲಿಕ್ಕೆ ಬಂದಂಥ ಎಲ್ಲ ಹಿತೈಷಿಗಳಿಗೂ ನನ್ನ ನಮಸ್ಕಾರ. ಏನು ಹೇಳೋದು ಗೊತ್ತಿಲ್ಲ. ತುಂಬ ಖುಷಿ ವಿಚಾರ ಏನಂದರೆ, ಒಂದು ಹೊಸ ವರ್ಷದ್ದು ಒಂದು ಖುಷಿ ಇರಬೇಕಾದ್ರೆ ಈ ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಅದು ನನಗೆ ನಾನು ಫಸ್ಟ್ ಹೀರೋಯಿನ್ ಮಾಡಿದ್ದು ರಿಲೀಸ್ ಆಗಬೇಕು ಅಂತ ತುಂಬ ಅನ್ಕೋತಾ ಇದ್ದೆ. ಬಟ್ ಈಗ ವಿಲನ್ ಮಾಡಿರೋದು ಬರ್ತಾ ಇದೆ. ಒಂಥರ ಡಿಫ್ರೆನ್ಸ್ ಚೆನ್ನಾಗಿದೆ, ಒಂಥರ ಖುಷಿ, ತುಂಬ ಖುಷಿಯಾಗಿದೆ ಕೂಡ. ಹೊಸ ಥರ ಪಾತ್ರ, ಫೈಟಿಂಗ್ ಹೇಳಲೇಬೇಕು, ಅದನ್ನು ಮರೆಯೋಕ್ಕಂತೂ ಆಗಲ್ಲ.
Fighting experience ಹೇಗಿದೆ?
Vinod master actually fight choreograph ಮಾಡಿದ್ದು. ತುಂಬ ಅಂದರೆ ಅವ್ರು ಬಂದ ತಕ್ಷಣ ನಂಗೆ ಭಯ ಆಗಕ್ಕೆ ಸ್ಟಾರ್ಟ್ ಆಗ್ಬಿಡೋದು, ಎಲ್ಲಿ ರೋಪ್ ಹಾಕ್ಬಿಡ್ತಾರೆ ಅಂತ. ಅವ್ರಿಲ್ಲ ಪಕ್ಕದಲ್ಲೇ ಕುತ್ಕೋಬೇಕು ನೀನು, ಎಲ್ಲೂ ಹೋಗಂಗಿಲ್ಲ ಅಂತ ಪಕ್ಕದಲ್ಲಿ ಊಟಕ್ಕೂ ಪಕ್ಕದಲ್ಲಿ ಕೂರಿಸ್ಕೋತಿದ್ರು, ನಿಂಗೆ ರೋಪ್ ಹಾಕ್ಲೇಬೇಕು ಅಂತ. ಸರ್ ರೋಪ್ ಎಲ್ಲ ಹಾಕ್ತೀರಾ ಸರ್, ಮೈ ಮೇಲೆ ಇರೋದು ಇಷ್ಟೇ ಬಟ್ಟೆ ಎಲ್ಲ ಹಾಕ್ತೀರಾ ರೋಪ್ ನೀವು ಅಂತ. ತುಂಬ ತಮಾಷೆಯಾಗಿ ಏನಿಲ್ಲ, ನಾವು ಜಸ್ಟ್ ಹಿಂಗೆ ಹೇಳ್ತೀವಿ, ಹುಡುಗರು ಮಾಡಿ ತೋರಿಸ್ತಾರೆ, ಮಾಡು ಸರ್, ನಮ್ಗೆ ಏನೂ ಐಡಿಯಾನೇ ಇಲ್ಲ ಸರ್, ಏನಿಲ್ಲಮ್ಮ ಆರಾಮಾಗಿ ಮಾಡು, ಚೆನ್ನಾಗಿ ನಾನು ಇದು ಮಾಡ್ತೀನಿ ಅಂತ. ತುಂಬ ಭಯ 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 ಅಂದರೆ ನಮ್ಗೆ ಒಂದೊಂದು ಸೆಕೆಂಡ್ ನಮ್ಗೆ ಏನಾದರೂ ಆಗುತ್ತೆ, ಒಳ್ಳೇದಾಗುತ್ತೆ, ಕೆಟ್ಟದ್ದು ಆಗ್ತಾ ಇದೆ ಅಂದ್ರೂ ನಾವು ಸ್ವಾಮಿ Koragajja ಸ್ವಾಮಿ Koragajja, ಅದು ನಮಗೆ ಅದು ಒಂದು ಬ್ಲಡ್ಡಲ್ಲೇ ಇದ್ಬಿಟ್ಟಿದೆ. ಸೊ ಸ್ವಾಮಿ Koragajja ಏನೂ ಮಾಡಬೇಡಪ್ಪ, ಏನೂ ಆಗ್ಬಾರ್ದು ನನಗೆ ಗಾಯ ಅಂತ ಹೇಳಿ ಮಾಡಿದ್ವಿ. ಬಟ್ ಸ್ವಲ್ಪ ಎಲ್ಲ ತರ್ಚಿತ್ತು ಎಲ್ಲ ಎಲೆಗಳೆಲ್ಲ ಮೈಗೆ.
ಮತ್ತೆ ಅಲ್ಲಿ ಎಲ್ಲಿ ಕೊಡ್ತೀಯ?
ಬಟ್ ಫೈನಲ್ ಆಗಿ ಈವ್ನಿಂಗ್ ಬಂದು ಸ್ಪಾಟ್ ಎಡಿಟರ್ ಇದ್ರು, ಎಡಿಟ್ ಎಲ್ಲ ಮಾಡಿದ್ರು, ತೋರ್ಸಿದ್ರು, ನೋಡ್ ಬಾ ಇಲ್ಲಿ ಅಳ್ತಾ ಇದ್ದಲ್ಲ ನೋಡು ಅಂತ ಹೇಳಿದ್ರು. ಹೋಗಿ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಸರ್ ಇದು ಅಂತ ಇದೆ. ಇನ್ನೊಂದು ಸ್ವಲ್ಪ ಲೆಂತಿ ಮಾಡೋಣವಾ ಫೈಟ್ ಅಂತ ನಾನೇ ಕೇಳ್ತಾ ಇದ್ದೀನಿ ಅವಾಗ. ಸರ್ ರೋಪ್ ಹಾಕೋಣ ಸರ್, ಏನು ಇಷ್ಟ ತಾನೇ ನೋವಾಗುತ್ತೆ. ಅವ್ರು Vignesh ಅವ್ರಿಗೂ ಕೂಡ ಬ್ಲಡ್ ಎಲ್ಲ ತುಂಬ ಬ್ಲಡ್ ಬಂದ್ಬಿಟ್ಟಿತ್ತು ಅಂದರೆ ರೋಪ್ ಹಾಕಿ, ಸರ್ ಬ್ಲಡ್ ತಾನೇ ವಾಸಿ ಆಗುತ್ತೆ ಸರ್, ರೋಪ್ ಹಾಕಿ ಸರ್ ನಾನು ಮಾಡ್ತೀನಿ ಅಂತ. ಅಷ್ಟು ಖುಷಿ ಆಯಿತು ನೋಡಿ. ತುಂಬ ಚೆನ್ನಾಗಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಹಾಗೆ ಡೈರೆಕ್ಟರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬ ಕೂಲ್, ಒಂಥರ ಎಷ್ಟು ಕೂಲ್ ಅಂದರೆ ಕೋಪ ಬಂದ್ರೂ ಅಷ್ಟೇ, ಅದು ಮಾಡಿಬಿಡಿ ನೀವು ಅಷ್ಟೇ ಹೇಳೋದು, ಅವ್ರು ಏನೂ ಹೇಳಲ್ಲ ಪಾಪ. ತುಂಬ ಕೂಲ್ ಅಂದರೆ ಕೂಲೆಸ್ಟ್ ಡೈರೆಕ್ಟರ್ ನಾನು ನೋಡಿರೋದು ಆ್ಯಕ್ಚುಲಿ. ಹಾಗೆ ಡಿ ಒ ಪಿ ಸರ್ ಕೂಡ ಅಷ್ಟೇ, ಜಾಸ್ತಿ ಅಂದರೆ ನಾವು ಸ್ವಲ್ಪ ಸ್ಟ್ರಿಕ್ಟ್ ಆಗಿ, ಅವ್ರು ತುಂಬ ಸ್ಟ್ರಿಕ್ಟ್ ವರ್ಕ್ ಅಷ್ಟೇ ಅವರಿಗೆ. ಸೊ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. First of all producer sir ಆಗಿರ್ಬೋದು, ನಮ್ಮ ಒಂದು ತಂಡಕ್ಕೆ ಸರ್ ಹೇಳ್ದಂಗೆ ತುಂಬ ಅಡೆತಡೆ ಆಗ್ತಾ ಇತ್ತು ಅಂತ ಹೇಳಿದರು. ಸೊ ನಾನು ಕೂಡ ನನ್ನ ಪಾತ್ರ ಬೇರೆ ಯಾರೋ ಮಾಡಬೇಕಿತ್ತು ಅಂತ ನನಗೆ ಒಂದು ನ್ಯೂಸ್ ಬಂತು ಆ್ಯಕ್ಚುಲಿ. ಸೊ ಹಿಂಗೆ ನನಗೆ ಈ ನೈಟ್ ಕಾಲ್ ಬಂದಿತ್ತು ಆ್ಯಕ್ಚುಲಿ, ಕಾಲ್ ಬಂತು. ಹೀಗೆ ಕಾಲ್ ಮಾಡಿದಾಗ ಹೀಗೆ ಹಿಂಗೆ ಅಂತ ಹೇಳಿದರು. ನಾನು ಒಂದು ಎರಡು ದಿನದ ಹಿಂದೆ ಅನ್ಕೋತಾ ಇದ್ದೆ ಈ ಥರ ಒಂದು ಮಾಡ್ಬೋದು ಅಂತ, ಬಟ್ ಅದಷ್ಟು ಬೇಗ ನೋಡೋಣ Koragajja ನೋಡೋಣ ಏನೋ ಆಗಲಿ ಅಂತ ಅನ್ಕೊಂಡೆ. ಬಟ್ ಬೇಗ ಕೂಡ್ ಬಂತು. ಅಜ್ಜನ ಆಶೀರ್ವಾದ ಇದೆ, ನಿಮ್ಮೆಲ್ಲರ ಆಶೀರ್ವಾದ ಕೂಡ ಬೇಕು, ಹಾಗೂ ನಿಮ್ಮ ಪ್ರೀತಿ ಬೇಕು. ಫಸ್ಟ್ ಆಫ್ ಆಲ್ ರಿಲೀಸ್ ಆಗ್ತಾ ಇದೆ, ದಯವಿಟ್ಟು ಆದಷ್ಟು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಒಂದು ಹೊಸ ತಂಡಕ್ಕೆ ಸಪೋರ್ಟ್ ಮಾಡಿ, ಆದಷ್ಟು ಥಿಯೇಟರ್ಗೆ ಹೋಗಿ ನೋಡಿ, ಪೈರಸಿ ಮಾಡಬೇಡಿ. ಸೊ ಅಷ್ಟೇ ಕೇಳ್ಕೊಳ್ಳೋದು. Thank you.
ಅಲ್ಲಲ್ಲ, ಇದ್ರಲ್ಲಿ ಏನು ಪಾತ್ರ?
ಹಾಂ, ನಾನು ವಿಲನ್. ಈಗ ಒಂದು ವಿಲನ್ ಇರ್ತಾರಲ್ಲ, ಸೊ ಅವ್ರ ಗರ್ಲ್ ಫ್ರೆಂಡ್ ಅಂದರೆ ನಾನು ಒಂದು ಲೇಡಿ ವಿಲನ್. ಸಂಗೀತ ಭಟ್ಗೆ ನನಗೆ ಫೈಟ್ ಇದೆ ಆ್ಯಕ್ಚುಲಿ. ತುಂಬ ಜೋರು ಜೋರಾಗಿ, ಜುಟ್ಟಿನ ಜಗಳ ಅಲ್ಲ ಇದು, ಹೊಡೆದಾಡೋ ಜಗಳನೇ ಡೈರೆಕ್ಟ್. ಹೀರೋಗೂ ಹೊಡೆದಿದ್ದೀನಿ, ಹೀರೋಗೂ ಹೀರೋಗೂ ಸ್ವಲ್ಪ ಒಂದೆರಡು ಕಡೆ ಹೊಡಿಯಕ್ಕೆ ಹೋಗ್ತೀನಿ, ನನಗೆ ಬಿ ಹೊಡೆದು ಬಿಸಾಕ್ಬಿಡ್ತಾರೆ ಹಾಗೆ. ಬಟ್ ಫೈನಲಿ ಹೋಗ್ತೀನಿ ನಾನು. ವಿಲನ್ ಹೋಗ್ಲೇಬೇಕಲ್ಲ, ಅವಾಗಲೇ ಒಂದು ವ್ಯಾಲ್ಯೂ ಅವರಿಗೆ, ಹೊಡೆದಾಡಿ ಹೋಗೋಣ ಅಂತ ಸಾಯೋವರೆಗೂ. ಅಷ್ಟೇ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊತೀನಿ. ತುಂಬ ತುಂಬ thanks, ನಿಮ್ಮ ಎಲ್ಲ ಒಂದು ಟೈಮ್ ಬಿಟ್ಟು ಬಂದು ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ ನಮ್ಮ ತಂಡಕ್ಕೆ, ಹಾಗೆ ನಿಮ್ಮ ಆಶೀರ್ವಾದ ಕೂಡ ಬೇಕು. Thank you so much.